ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಹರೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆದ ರೆಸಿಪಿ ಏನಂದರೆ ಬದನೆಕಾಯಿ ಗೊಜ್ಜು. ಒಂದು ಎರಡರಿಂದ ಮೂರು ಬದನೆಕಾಯಿ ಮನೆಯಲ್ಲಿದ್ದರೆ ಅದನ್ನು ದಿಢೀರಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಬನ್ನಿ ನೋಡ್ಕೊಂಬರೋಣ. ಅದಕ್ಕೆ ಒಂದು ಮೂರು ಬದನೆಕಾಯಿನ ತೆಗೆದುಕೊಂಡಿದ್ದೀನಿ. ನೀವು ಈ ಥರ ಬದನೆಕಾಯಿ ಆದರೂ ತೆಗೆದುಕೊಳ್ಬೋದು, ಇನ್ನೊಂದು ಥರದ್ದಾದರೂ ತೆಗೆದುಕೊಳ್ಬೋದು. ಹಾಗೆ ಒಂದು ಸಣ್ಣ ಸಣ್ಣದಾಗಿ ಮೂರು ಈರುಳ್ಳಿ, ಒಂದು ಟೊಮೆಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣಸು. ಈಗ ಇದೆಲ್ಲದಕ್ಕೂ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ಸ್ವಲ್ಪ ಕೈಯಲ್ಲಿ ಮುಟ್ಕೊಂಡು. ಈಗ ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು, ನೀವು ಒಲೆಯಲ್ಲಿ ಕೆಂಡದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಅನ್ನೋರು ಗ್ಯಾಸ್ ಮೇಲೆ ಇಟ್ಕೊಂಡು ಹೀಗೆ ಸುಟ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಈ ಥರ ಫ್ಲೇಮಲ್ಲಿ ಇಟ್ಕೊಂಡು ಸುಟ್ಕೊಳ್ಳಿ ಎಲ್ಲವನ್ನು. ಈರುಳ್ಳಿ ಬೇಡ, ಟೊಮೆಟೊ, ಬದನೆಕಾಯಿ, ಹಸಿಮೆಣಸು ಇದಿಷ್ಟನ್ನು ಹೀಗೆ ಕಪ್ಪಾಗುವವರೆಗೂ ಹೀಗೆ ಸುಟ್ಕೊಳ್ಳಿ. ಹೀಗೆ ಕಪ್ಪಾಗುವವರೆಗೂ ಸುಟ್ಕೊಂಡ ನಂತರ ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಬದನೆಕಾಯಿ ಆದಮೇಲೆ ಟೊಮೆಟೊನ ಹಾಕಿ ಸುಟ್ಕೊಳ್ತಾ ಇದ್ದೀನಿ. ಇದು ಒಳಗಡೆಯಿಂದ ಚೆನ್ನಾಗಿ ಬೇಯಬೇಕು, ಹಾಗೆ ಸುಟ್ಕೊಳ್ಬೇಕು. ಎಲ್ಲವನ್ನು ಸುಟ್ಕೊಂಡ ನಂತರ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡು ಅದು ತಣ್ಣಗಾದ ಮೇಲೆ ಹೀಗೆ ಅದರ ಮೇಲಿನ ಇದನ್ನು ಬಿಡಿಸ್ಕೊಳ್ಬೇಕು. ಹೀಗೆ ಸಿಪ್ಪೆನ ಬಿಸಿ ಇರುವಾಗ ಬಿಡಿಸ್ಕೊಳ್ಳೋದಕ್ಕೆ ಆಗಲ್ಲ, ತಣ್ಣಗಾದ ಮೇಲೆ ಹೀಗೆ ಎಲ್ಲವನ್ನು ಬಿಡಿಸ್ಕೊಳ್ಳಿ ಕ್ಲೀನಾಗಿ. ನೋಡಿ ಹೀಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಏನು ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ದಿಢೀರಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ನೋಡಿ ಹೀಗೆ ಎಲ್ಲ ಬಿಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಳಿ. ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡ ನಂತರ ಹೀಗೆ ಒಂದು ಸ್ಮ್ಯಾಶರ್ ತಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲೇ ಮಾಡ್ಕೊಳ್ಳೋದಾದರೂ ಮಾಡ್ಕೊಳ್ಬೋದು. ಬಿಸಿ ಅನ್ನೋದಕ್ಕೋಸ್ಕರ ನಾನು ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಎಲ್ಲನೂ ಹೀಗೆ ಸೇರಿಸಿಟ್ಕೊಳ್ಳಿ. ಸೇರಿಸಿಟ್ಕೊಂಡ ನಂತರ ಒಂದು ಕಡಾಯಿ ತಗೊಳ್ಳಿ ಅಥವಾ ಪ್ಯಾನು, ಅದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಬಿಸಿಯಾದ ನಂತರ ನೋಡಿ, ಬಿಸಿಯಾದ ನಂತರ ಕಟ್ ಮಾಡಿಟ್ಕೊಂಡಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಕೆಂಪಗೆ ಆಗಿ ತ ಸಾಫ್ಟ್ ಆಗೋ ತನಕ ಹೀಗೆ ಫ್ರೈ ಮಾಡ್ಕೊಳ್ಳಿ. ನೀವು ಇದನ್ನು ಡೈರೆಕ್ಟಾಗಿ ಗೊ ಬದನೆಕಾಯಿ ಗೊಜ್ಜಿಗೆ ಹಾಕಿ ಮಿಕ್ಸ್ ಮಾಡ್ಬೋದು, ಇಲ್ಲ ಇದರಲ್ಲೇ ಹಾಕಿ ಒಂದು ಎರಡು ನಿಮಿಷ ಒಲೆ ಮೇಲೆ ಕುಕ್ ಮಾಡ್ತೀನಿ ಅನ್ನೋ ಥರ ಇದ್ದರೆ ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಅದರಲ್ಲಿ ಸ್ವಲ್ಪ ಹುರಿಯಿರಿ ಬದನೆಕಾಯಿನ ಒಲೆ ಮೇಲೇ ಒಂದು ಎರಡು ನಿಮಿಷ ಈ ಥರ ಮಾಡಿದರೆ ಸಾಕು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ರುಚಿ ನೋಡಿಕೊಂಡು ಹಾಕಿ ಹೀಗೆ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಒಲೆ ಮೇಲೆ ಹೀಗೆ ಮಾಡಿದರೆ ಸಾಕು. ಇಲ್ಲ ಡೈರೆಕ್ಟಾಗಿ ಹಾಗೇನೆ ಈರುಳ್ಳಿ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ನೋಡಿ ರೆಡಿಯಾಗಿದೆ. ಇದು ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ, ಅನ್ನಕ್ಕೆ ಎಲ್ಲ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಮ್ಮ ರೆಸಿಪಿ ನಿಮಗೆ ಇಷ್ಟವಾಗ್ತಾ ಇದ್ದರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.